ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಸವಿತ ಸಮಾಜ ಗಾಂಧಿ ಭವನದಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಲೇಖಕ ಡಾಕ್ಟರ್ ಎಂ ಎಸ್ ಮುತ್ತುರಾಜ್ರವರ ಮಂಗಳವಾದ್ಯ ಕಾದಂಬರಿಯನ್ನು ಲೋಕಾರ್ಪಣೆ ಮಾಡಿದರು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು ಮಾಜಿ ಸಚಿವ ಎಚ್ ಎಂ ರೇವಣ್ಣ ಪ್ರಗತಿಪರ ಚಿಂತಕ ಎಲ್ ಮುಕುಂದರಾಜ್ ಮತ್ತು ಸವಿತ ಸಮಾಜದ ಅಧ್ಯಕ್ಷರಾದ ಕಿರಣ್ ಕುಮಾರ್ ಅವರು ಉಪಸ್ಥಿತರಿದ್ದರು ಇಲ್ಲಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರ್ತಕ್ಕ ಎಚ್ ಎಂ ರೇವಣ್ಣ ಎಲ್ಲರೂ ಕೂಡ ಕಾರ್ಯಕ್ರಮದ ಪರ ನಿಂತವರು ಶ್ರೀ ಗೋವಿಂದ ರಾಜರವರಿಗೆ ಧನ್ಯವಾದಗಳು ಅವರು ಸ್ವಾಗತ ಮಾಡಿರ್ತಕ್ಕಂಥ ಮುಕುಂದ್ ರಾಜರವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ Да, это ಡಾಕ್ಟರ್ ಎಂ ಎಸ್ ಮುತ್ತುರಾಜ್ ಅವರು ರಚಿಸಿರ್ತಕ್ಕಂಥ ಮಂಗಳ ವಾದ್ಯ ಕಾದಂಬರಿ ಈ ಪುಸ್ತಕವನ್ನು ನಾವೆಲ್ಲರೂ ಕೂಡ ಬಿಡುಗಡೆ ಮಾಡಿದ್ದೇವೆ ಹೊಸ

ಈಗ ಸಾಹಿತಿ ಕೂಡ ಆಗ್ಬಿಟ್ಟಿದ್ದಾರೆ ಸಾಹಿತ್ಯ ಕಲೆ ಸಂಸ್ಕೃತಿ ಮತ್ತು ಕಾಯಕ ಇವೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ ಜೀವನದಲ್ಲಿ ಅವರು ಬಹಳ ಅಭಿಮಾನದಿಂದ ನಾನು ಒಬ್ಬ ಕ್ಷೌರಿಕ ಅಂತ ಸ್ವಾಭಿಮಾನದಿಂದ ಹೇಳ್ತಾರೆ ಬಹಳ ದಿನ ಅವರ ಜಾತಿಯನ್ನ ಅವ್ರ ವೃತ್ತಿಯನ್ನ ಹೇಳ್ಕೊಳ್ಳೋದು ಕಡಿಮೆ ಆದ್ರೆ ಇವರು ನಾನು ಕ್ಷೌರಿಕ ಸ್ವಾಭಿಮಾನಿ ಕ್ಷೌರಿಕ ನಾನು ಈ ವೃತ್ತಿ ಮಾಡ್ತಾ ಇದ್ದೀನಿ ಈ ವೃತ್ತಿನಲ್ಲಿ ಸಂತೋಷವನ್ನ ಪಡ್ತಾ ಇದ್ದೀನಿ ವೃತ್ತಿ ಗೌರವವನ್ನ ಎತ್ತಿ ಹಿಡಿತಕ್ಕಂತ ಪ್ರಯತ್ನವನ್ನ ಅವರು ಉದ್ದಕ್ಕೂ ಕೂಡ ಮಾಡಿದ್ದಾರೆ ನನಗೂ ಒಂದ್ಸಾರಿ ಕ್ಷೌ ಕ್ಷೌರ ಮಾಡಿದ್ದಾರೆ ವಾಲಂಟೀರಾಗಿ ಬಂದು ಮಾಡಿದರು ಮಂಡೇಲ ಅವರ ಅನುಯಾಯಿ ನಿಲ್ಸನ್ ಮಂಡೇಲ ಅವರ ಅನ್ಯಾಯಿ ಪ್ರತಿಯೊಬ್ಬರು ಕೂಡ ಸಮಾಜದಲ್ಲಿ ನಾವು ಯಾವುದೇ ವೃತ್ತಿ ಮಾಡಲಿ ಅದು ಒಂದು ಕಾಯಕ ಯಾವುದೇ ಕಾಯಕಕ್ಕೆ ಮೇಲೂ ಇಲ್ಲ ಕೀಳು ಇಲ್ಲ ಯಾವ ಕಾಯಕನೂ ಕೂಡ ಮೇಲೂ ಅಲ್ಲ ಯಾವ ಕಾಯಕ ವೃತ್ತಿನೂ ಅಲ್ಲ ಬಸವಾದಿ ಶರಣರು ಲಕ್ಕೋಸ್ಕರನೇ ಕಾಯಕ ಮತ್ತು ದಾಶೋಕ ಜೀವನದ ಎರಡು ಮೌಲ್ಯಗಳನ್ನ ಹೇಳಿದ್ದಾರೆ ಹಡಪದ ಅಪ್ಪಣ್ಣ ಅವರು ಕೂಡ ಒಬ್ಬ ಶರಣ ಯಾಕೆ ಹೇಳ್ತಾ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಬಸವಾದಿ ಶರಣರು ಹೇಳಿರ್ತಕ್ಕಂಥದ್ದು ಕಾಯಕ ಮಾಡಬೇಕು ಪ್ರತಿಯೊಬ್ರು ಕಾಯಕ ಮಾಡಬೇಕು ಯಾವುದೇ ಮಾಡಲಿ ಕಾಯಕ ಮಾಡಬೇಕು ಕಾಯಕ ಮಾಡಿ ಬದುಕ್ತಕ್ಕ ಕೆಲಸವನ್ನ ಮಾಡಬೇಕು ಯಾರೋ ಕಾಯಕ ಮಾಡೋದು ಯಾರೋ ಉತ್ಪಾದನೆ ಮಾಡೋದು ಇನ್ಯಾರೋ ಅದನ್ನು ಅನುಭವಿಸೋದು ಅಂಗಾಗಬಾರ್ದು ಪ್ರತಿಯೊಬ್ಬರು ಕೂಡ ಕಾಯಕ ಮಾಡೋದನ್ನ ನಾವು ಕೂಡ ಅಂಚಿನಲ್ಲಿ ಬದುಕಬೇಕು ಅದನ್ನೇ ಬಸವಾದಿ ಶರಣ್ಣ ಏನ್ ಹೇಳಿದ್ದಾರೆ ಅಂತಂದ್ರೆ ಯಾವ ಕಾಯಕ ಕೀಳುವಲ್ಲ ಮೇಲು ಅಲ್ಲ ಅದಕ್ಕೆ ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ ಕಾಯಕವೇ ಕೈಲಾಸ ಅಲ್ವಾ ಕಾಯಕವೇ ಕೈಲಾಸ ಕೈಲಾಸ ಅನ್ನೋದು ಎಲ್ಲೂ ಇಲ್ಲ ಇಲ್ಲೇ ಇದೆ ಸ್ವರ್ಗನು ಇಲ್ಲೇ ಇದರಿಂದ ಮನುಷ್ಯ ಈಗ ಏನ್ ಹೇಳುತ್ತ ಬಸವಾದೀಶ್ರು ಏನ್ ಹೇಳಿದ್ದಾರೆ ಸ್ವರ್ಗನೂ ಇಲ್ಲ ನರಕನೂ ಇಲ್ಲ ಅಯ್ಯ ಎಂದರೆ ಎಲ್ಲವೋ ಇದ್ದರೆ ಎಷ್ಟು ಸುಮ್ಮನೆ ಅಯ್ಯ ಎಂದರೆ ಫಾರ್ ಎಲ್ಲವೋ ಇದ್ದರೆ ಅದನ್ನು ನಾವು ಏನು ಮಾಡಬೇಕು ಎಲ್ಲರೂ ಗೌರವದಿಂದ ಪ್ರೀತಿಯಿಂದ ಕಾಯ್ತಕ್ಕಂಥ ಕೆಲಸವನ್ನು ಮಾಡಬೇಕು ಪರಸ್ಪರ ದ್ವೇಷದಲ್ಲ ನನ್ನನ್ನು ಪ್ರೀತಿಸ್ಬೇಕು ನಾನು ಗೌರವಿಸಬೇಕು ಗೌರವಿಸಬೇಕು ಅಲ್ವಾ ಅದೇ ಮನುಷ್ಯತ್ವ ಗೊತ್ತಾಯ್ತಾ ಈಗ ಏನಾಗ್ತಾ ಇದೆ ಮನುಷ್ಯತ್ವ ಬಿಟ್ಟು ಮನುಷ್ಯನ ದ್ವೇಷ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅದಾಗಬಾರ್ದು ಯಾವುದೇ ಧರ್ಮದವನಾಗ್ಲಿ ಯಾವುದೇ ಜಾತಿಯವನಾಗ್ಲಿ ಯಾವುದೇ ಭಾಷೆಯವನಾಗ್ಲಿ ಎಲ್ಲರೂ ಕೂಡ ಸಮಾನ ಗೌರವದಿಂದ ಕಾಣ್ತಕ್ಕಂಥ ಕೆಲಸವನ್ನ ಮಾಡಬೇಕು ಸಮಾನ ಗೌರವದಿಂದ ಕಾಣಬೇಕು ಅದೇ ಮನುಷ್ಯತ್ವ ಅದಕ್ಕೆ ಕುವೆಂಪು ಅವರ ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು ಈ ಸಮಾಜ ಸರ್ವ ಜನಾಂಗದ ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು ಅತಾಂಗ ಭಾಷೆನಲ್ಲಿ ಹೇಳ್ಕೊಟ್ಟಿದ್ದಾರೆ ಆದ್ರೂ ಕೂಡ ನಾವು ದ್ವೇಷ ಬಿಡೋದಿಲ್ಲ ಅವನು ಮುಸಲ್ಮಾನ ಅವನು ಕ್ರಿಶ್ಚಿಯನ್ನು ಅವನು ದಲಿತವನು ಅವನು ಹಿಂದುಳಿದವನು ಅವನು ಬೇರೆ ಜಾತಿಗೆ ಸೇರಿದವನು ಅಂತ ದ್ವೇಷ ಮಾಡದಿದೆಯಲ್ಲ ಅವೆಲ್ಲ ಮಾಡಬೇಡ್ರಿ ಅಂತ ಹೇಳಿದ ಅಲ್ವಾ ಅದಕ್ಕೆ ಬಸವಾದೇಶ್ವರ ಹೇಳಿದ್ದಾರೆ ಎಲ್ಲರೂ ಕಾಯಕ ಮಾಡಬೇಕು ಕಾಯಕ ಮಾಡಿ ಬಂದಂತಂದ್ರೆ ಎಲ್ಲರೂ ಹಂಚ್ಕೋಬೇಕು ಅದನ್ನೇ ಕಾಯಕ ದಾಸೋಹ ಇಂಗ್ಲಿಷ್ ಪ್ರೊಡಕ್ಷನ್ ಅದು ಡಿಸ್ಟ್ರಿಬ್ಯೂಷನ್ ಪ್ರೊಡಕ್ಷನ್ ಅಂತಂದ್ರೆ ಕಾಯಕ ಡಿಸ್ಟ್ರಿಬ್ಯೂಷನ್ ಅಂತಂದ್ರೆ ದಾಸೋಹ ಡಿಸ್ಟ್ರಿಬ್ಯೂಷನ್ ನಾವು ಕಳಿಸೋದನ್ನ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಎಲ್ಲರೂ ಸಂಪ ಉತ್ಪಾದನೆ ಮಾಡಬೇಕು ಬಂದದನ್ನ ಎಲ್ಲರೂ ಹಚ್ಚಕವಾಗಿದೆ ಬಸವಾದಿ ಶರಣರು ಮೊದಲೆಲ್ಲ ಧಾರ್ಮಿಕ ವಿಚಾರಗಳೆಲ್ಲ ಸಾಮಾನ್ಯ ಜನರಿಗೆ ಅರ್ಥ ಆಗದೆ ಭಾಷೆ ಅರ್ಥವಾಗ್ದಂತ ಭಾಷೆ ಬಸವಾದಿ ಶರಣರು ಏನ್ ಮಾಡೋರು ಅರ್ಥ ಜನರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಅವರು ಹೋರಾಟವನ್ನು ಶರಣ ಚಳುವಳಿ ಅಂತ ಕರಿತೀವಿ ಅಲ್ವಾ ಶರಣ ಸಾಹಿತ್ಯ ಅಂತ ಕರಿತೀವಿ ಶರಣ ಚಳುವಳಿ ಶರಣ ಶರಣ ಸಾಹಿತ್ಯ ಅಂತಂದ್ರೆ ಜಾತಿ ಇಲ್ಲದವನು ಧರ್ಮ ಇಲ್ಲಿದವನು ವರ್ಗ ಇಲ್ಲದವನು ಮನುಷ್ಯನಾಗಿರೋನು ಅಂತ ಸುಮ್ಮನೆ ಶರಣ ಅಂತ ಅನಿಸ್ಕೊಳ್ಳೋದು ಆಮೇಲೆ ಚಾತಿ ಮಾಡೋದು ಅಲ್ಲ ಆಗ್ಬಾರ್ದು ಬಸವಣ್ಣ ಏನು ಬಸವಣ್ಣ ಏನು ಹೇಳಿದ್ದಾರೆ ಇವನಾರವ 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 ಎಂದೆನಿಸದಿರಯ್ಯ ಇವ ನಮ್ಮವ್ವ ಇವ ನಮ್ಮವ್ವ ಇವ ನಮ್ಮವ್ವ ಎಂದೆನಿಸಯ್ಯ ನಿನ್ನ ಮನೆಯ ಮಗನಿಂದೆನಿಸಯ್ಯ ಗೂಡದ ಸಂಕ್ರಮಣ ಬಸವಾದಿ ಶರಣರು ಹೇಳಿದರು ಕನದಾಸರಿ ನಡೆದಕ್ಕೂತ ಕುಲ ಕುಲವೆಂದು ಒಡೆದಾಡಲಿ ಕುಲದ ನೆಲೆಯಲ್ಲಿ ಏನಾದರೂ ಬಲ್ಲಿರ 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 ಅಂತ ಹೇಳಿ ಕನದಾಸಿ ಯಾವ ಜಾತಿ ನಾರಾಯಣ ಗುರು ಏನು ಹೇಳ್ತಾರೆ ಕುಂತ ಒಂದೇ ಜಾತಿ ಒಂದೇ ಮತ ಒಂದೇ ದೇವರು ಒಂದೇ ಜಾತಿ ಒಂದೇ ಮತ याँ वो जयोष्ठार जो बेड़ा आता है ना जो जयोष्ठार को भीड़ नी मैं जयोष्ठार कट करे नी मैं मूर्ति तो मार्ट करे नी मैं पूजा करे खुदा ही चला मेरी शिव पढ़े जयोष्ठार तो नी मैं कट करे मूर्ति लो मार्ट में पंडित साहब ने मार्ट करे नी मैं तो गंचा लड़ाई खुदा ही चला देगा याँ याँ वो गंचा लड़ा

ಅದರಿಂದ ನಾವೆಲ್ಲ ಮನುಷ್ಯರಾಗಿ ಮಾಡಬೇಕು ಅಷ್ಟೇ ಯಾವ ಜಾತಿ ಇವೆಲ್ಲ ದೇವ್ರು ಮಾಡಿರೋದಲ್ಲ ದೇವ್ರು ಇಲ್ಲ ಅಂತ ಹೇಳಲ್ಲ ದೇವರು ದೇವ್ರು ಬರೀ ದೇವಸ್ಥಾನದಲ್ಲೇ ಇದ್ದಾನೆ ಅಂತಲ್ಲ ಎಲ್ಲೆಲ್ಲೂ ಇದ್ದಾನೆ ಅದಕ್ಕೆ ಹೇಳ್ತಾರೆ ದೇಶ ಉಳ್ಳವರು ದೇವಾಲಯ ಮಾಡುವವರು ದೇವಾಲಯ ಮಾಡುವರು ಮಾಡಲಿ ಬಡವನಿಗೆ ನನ್ನ ಕಾಲೇ ಕಂಬ ನನ್ನ ದೇಹವೇ ದೇಗುಲ ಚಿರವೇ ಒನ್ನ ಕರಸವಯ್ಯ ಕೂಡಲು ಸಾಧ್ಯ ಕೆಟ್ಟದು ಬಯಸಬಾರದು ಯಾಕಂದ್ರೆ ದೇವರು ಇದ್ದಾರೆ ದೇವರು ದೇವ್ರು ನೋಡ್ತಾ ಇರ್ತಾನೆ ನೀವು ಮಾಡೋದಿಲ್ಲ ನೋಡ್ತಾ ಇರ್ತಾನೆ ಅದಕ್ಕೆ ಸತ್ಯವಾಗಿ ನಡ್ಕರ್ತಕ್ಕಂಥ ಕೆಲಸವನ್ನು ಮಾಡ ಅದೇ ದೇವರು ಸತ್ಯವೇ ದೇವರು ಮಿತ್ಯವೇ ಸತ್ಯವೇ ಸ್ವರ್ಗ ಮಿತ್ಯವೇ ಇದನ್ನ ಜೀವನದಲ್ಲಿ ಆಗ್ತದೆ ಈಗ ಮಂಗಳವಾರ ಏನಿಲ್ಲ ಈ ನಮ್ಮ ಪುತ್ತೂರಾಜು ಜನಾಂಗದವರು ಇದ್ದವರು ಅವ್ರು ಮಂಗಳವಾರ ಕೂಡ ನಾನು ಇದ್ದ ಕಾಲಕ್ಕೆ ಮುಖ್ಯಮಂತ್ರಿ ಆಗಿರುವ ಮಂಗಳವಾರ ಒಂದು ಶಾಲೆ ಯಾಕಂದ್ರೆ ಈ ಮಂಗಳವಾದ್ಯ ಎಲ್ಲರೂ ಮಾಡಲ್ಲ ಈ ದೇವ್ರ ಹತ್ರ ವಾದ್ಯ ಮಾಡ್ತಾರೆ ದೇವ್ರ ಹತ್ರ ಕೂಡ ಮಂಗಳವಾದ್ಯ ಮಾಡ್ತಾರೆ ಮದುವೆಗಳಲ್ಲೆಲ್ಲ ಮಂಗಳವಾದ್ಯಗಳು ಮಾಡ್ತಾರೆ ಸತ್ತೋದ್ರು ಮಾಡ್ತಾರೆ ಮಾಡ್ತಾರೆ ದೇವ್ರ ಪೂಜೆ ಮಾಡೋರು ಮಾಡ್ತಾರೆ ಮತ್ತೆ ಮದುವೆ ಮಾಡೋರು ಮಾಡ್ತಾರೆ ಎಲ್ಲ ಕಾದ್ಯರು ಕೂಡ ಮಾಡ್ತಾರೆ ಸೊ ಅದಕ್ಕೆ ನಾನು ಓದಿಲ್ಲ ಪುಸ್ತಕನ ಅದಕ್ಕೆ ಜನರಲ್ ಆಗಿ ಮಾತಾಡೋದಿಲ್ಲ ಮುಕುಂದರಾಗಿ ಮಾತಾಡ ಮಾತಾಡಿದಾರ ಬಹಳ ಸಂತೋಷ ಅವರು ಕೃತಿ ಬಗ್ಗೆ ಮಾತಾಡಿದ್ದಾರೆ ಬಹಳ ಸಂತೋಷ ನಾನು ಜನರಲ್ ಆಗಿ ಮಾತಾಡಿದ್ದೀನಿ ಸಮಯ ಇಲ್ಲ ನನಗೆ ಮತ್ತೆ ಈಗ ಇನ್ನೊಂದು ಕಾರ್ಯಕ್ರಮ ಇದೆ ಆ ಕಾರ್ಯಕ್ರಮಕ್ಕೆ ಮುತ್ತೂರಾಜ್ ಅವರು ಬರೆದಿರ್ತಕ್ಕಂಥ ಮಂಗ್ಲ ಭಾ ಕಾದಂಬರಿ ನಾನು ಒಂದ್ಸಾರಿ ಎಲ್ಲ ಬಹಳ ಜನ ನರಸಿಂಹಯ್ಯನವರು ಬಂದಿಲ್ಲ ಹಾ ಹುಷಾರಿಲ್ಲ ಅಂತ ಬಂದಿಲ್ಲ ಅಂತ ಹೇಳಿದ್ರು ಆ ನರಸಿಂಹಯ್ಯನವರು ಈ ಈ ಅಜಾಮಾನ ಪರ ಪಾಲ ನಾನು ಅದನ್ನು ತಗಬೇಕು ಯಾಕೆ ಯಾಕಂತಂದ್ರೆ ಮಾತಾಡಕ್ ಹೋಗಲ್ಲ ಬೇರೆ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ ಸಮಯ ಕಾಂತರ ಜಯಪ್ರಕಾಶ್ ಹೆಗ್ಡೆ ಅವರು ಚೇರ್ಬೇಕು ಮಾಡಿ ಇನ್ನು ಕೊಟ್ಟಿಲ್ಲ ಎರಡು ತಿಂಗಳು ಟೈಮ್ ಬೇಕು ಅಂತ ಮುಂದಕ್ಕೆ ಹಾಕಿದೀನಿ ಎರಡು ತಿಂಗಳು ಟೈಮು ಕೊಟ್ಟಿದ್ದೀನಿ ಅವ್ರು ಕೊಟ್ಟಾಗ ನಾವು ವರದಿಯಿಂದ ಒಂದು ದಿನ್ ತಕಬೇಕು ಅವರು ತಾವೇ 152 ಕೋಟಿ ಖರ್ಚು ಮಾಡಿದ್ದಾರೆ ಅಲ್ಲ ನಾನು ಹೆಸರು ಹೇಳಿದ್ದೆ ಗುಡಯ್ಯ ಕಾರ್ಕರಾಜು ಅಂತ ಹೇಳಿದ್ಯಾ ಜಯಪ್ರಕಾಶ್ ಹೆಗ್ಡೆ ಓದಿ ತಕಬೇಕು ಅಂತ ಹೇಳಿದ್ಯಾ ನಾವು ಅದನ್ನ ಕೊಟ್ಟಾಗ ಸ್ವೀಕಾರ ಮಾಡ್ತೀವಿ ಯಾಕಂದ್ರೆ ಇಂಜಿನಿಯರ್ ವರ್ಗ ಆಯ್ತು ಬಿಡುತ್ತಮ್ಮ ಹೇಳೋದು ನನಗೂ ಗೊತ್ತಿಲ್ಲ ಕಾಂತರಾಜು ವರದಿ ಕಮಿಷನ್ ಮಾಡಿದವರು ಕಾಂತರಾಜುಗೆ ಆ ಜವಾಬ್ದಾರಿ ಕೊಟ್ಟು ನಾನೇ ಅಲ್ವಾ ಈಗ ಯಾರು ಕಾಂತರಾಜು ವರದಿ ತಕ್ಕ ತಕ್ಕೊಂಡಿರ್ಲಿಲ್ಲ ಅವ್ರ ಬಗ್ಗೆ ಮಾತಾಡೋದೇ ಇರಲ್ಲ ಏನ್ ಮಾತಾಡಿದ್ಯಾದ ಚೆನ್ನ ನಡಿಯಮ್ಮ ಈಗ ಕಾಂತರಾಜು ವರದಿ ಇನ್ನೂ ಬಂದಿಲ್ಲ ಸರ್ಕಾರಕ್ಕೆ ಬಂದ್ಮೇಲೆ ತಗೊಳ್ತೀನಿ ಹೇಗೆ ಡೈಲಾಗ್ ಮಾಡಾಕ ಬಂದ್ ಭಾಷಣ ಕೇಳಿದ್ರೆ ಕೇಳು ಕೇಳದೇ ಸುಮ್ಮನೆ ಇರು ಆಯ್ತು ಅಧ್ಯಕ್ಷ ಈ ಅಜಾಮನ ಪದ ಅದು ಇಂಧನ ಸೂಚಕವಾಗಿತ್ತು ಹೇಳಿ ಅದು ಬೇಡ ಅಂತ ಹೇಳಿದ್ರು ಅದಾದ ತನ್ನ ತಗೊಂಡು ನಾನು ಎಲ್ಲಿಯವರಿಗೆ ಅಧಿಕಾರದಲ್ಲಿರ್ತೀನಿ ಅಲ್ಲಿಯವರಿಗೆ ಸಾಮಾಜಿಕ ನ್ಯಾಯ ಪರವಾಗಿರ್ತೀನಿ ಸ್ವಾಭಿಮಾನದಿಂದ ರಾಜಕಾರಣ ಮಾಡ್ತೀನಿ ಹಿಂದೂ ದಲಿತರು ಅಲ್ಪಸಂಖ್ಯಾತರು ಮಹಿಳೆಯರು ಎಲ್ಲ ಯಾರ್ಯಾರು ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಆ ಜನರು ಪರವಾಗಿ ನಾನು ಕಾರ್ಯಕ್ರಮ ಮಾಡಲು ಕೂಡ ಆ ಜನರಿಗೆ ಎಲ್ಲ ಜಾತಿಗಳಿರ್ತಕ್ಕಂಥ ಬಡವರು ಎಲ್ಲ ಜಾತಿಗಳಿರ್ತಕ್ಕಂಥ ಬಡವರು ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರು ಐತಿಹಾಸಿಕ ಕಾರಣಗಳಿಂದ ಅವಕಾಶಗಳಿಂದ ಒತ್ತಿರ ಜನರು ಆ ಜನರನ್ನ ಜನರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥದ್ದೇ ನಮ್ಮ ಕೆಲಸ ಅಲ್ವಾ ಸರ್ಕಾರಿ ಕೆಲಸ ಅಂತಂದ್ರೆ ಯಾರು ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಇಲ್ಲ ಆ ಜನರಿಗೆ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬತಕ್ಕಂಥದ್ದು ಆ ಕೆಲಸನ ಪ್ರಾಮಾಣಿಕವಾಗಿ ಮಾಡುತ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಾಯ್ ಯಾರು ಏನಾರ ಹೇಳಿ ಟೀಕೆ ಮಾಡಲಿ ವಿರೋಧ ಪಕ್ಷದವರು ಟೀಕೆ ಮಾಡ್ತಾರೆ ಪಾಪ ಅವ್ರಿಗೇನು ಗೊತ್ತಿಲ್ಲ ಟೀಕೆ ಮಾಡ್ತಾರೆ ಈಗ ನಮ್ಮ ಗ್ಯಾರಂಟಿಗಳನ್ನೆಲ್ಲ ಅವಹೇಳನ ಮಾಡ್ತಕ್ಕಂಥ ರೀತಿಯಲ್ಲಿ ಮಾತಾಡ್ತಾರೆ ಈಗ ಒಂದು ಕೋಟಿ ಮೂವತ್ತು ಒಂದು ನೂರ ಮೂವತ್ತು ಕೋಟಿ ಜನ ಹೆಣ್ಣು ಮಕ್ಕಳು

ನೀವೆಲ್ಲ ಹೆಣ್ಮಕ್ಳು ಎಲ್ಲ ಬಸ್ನಲ್ಲಿ ತಿರುಗಾಡ್ತೀರಾ ನೀನು ನೀನು ನಿಮ್ಗೆ ಸಮಾಧಾನ ಆಗಿದೆ ಇಲ್ವಾ ಮತ್ತೆ ಬಿಜೆಪಿ ಅವ್ರಿಗೆ ನೀವು ಈ ಬಸ್ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು